ಬೇವಿನ ಮರದಿಂದ ಸುರಿಯುತ್ತಿರುವ ಹಾಲು. ಮಳ್ಳೂರು ಶ್ರೀಮಹಾಕಾಳಿ, ಮುನೇಶ್ವರ ಹಾಗೂ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ಇರುವ ಬೇವಿನ ಮರದಲ್ಲಿ ಬಿಳಿ ಹಾಲು ಜಿನುಗುತ್ತಿದ್ದು ಜನತೆ ಪವಾಡವೆಂದೇ ಮರಕ್ಕೆ ಪೂಜೆ ಸಲ್ಲಿಕೆ ಮಾಡುತ್ತಿದ್ದಾರೆ. ಶಿಡ್ಲಘಟ್ಟ ತಾಲ್ಲೂಕಿನ ಮಳ್ಳೂರು ಗ್ರಾಮದಲ್ಲಿ ಇರುವ ಶ್ರೀಮಹಾಕಾಳಿ, ಮುನೇಶ್ವರ ಹಾಗೂ ಚೌಡೇಶ್ವರಿ ದೇವಾಲಯದ ಆವರಣದಲ್ಲಿ ಇರುವ ಬೇವಿನ ಮರದಿಂದ ಹಾಲು ಸೋರುತ್ತಿದ್ದು, ಮರಕ್ಕೆ ಭಕ್ತಾದಿಗಳು ಪೂಜೆ ಸಲ್ಲಿಕೆ ಮಾಡುತ್ತಿದ್ದಾರೆ. ಬೇವಿನ ಮರದಲ್ಲಿ ಹಾಲಿನ ಮಾದರಿ ದ್ರವ ಕಳೆದ ಒಂದು ವಾರದಿಂದ ಹರಿದು ಬರುತ್ತಿದೆ. ನೊರೆ ನೊರೆಯಾಗಿ ನಿರಂತರವಾಗಿ ಹಾಲಿನಂತೆ ಜಿನುಗುತ್ತಿದೆ. ಗ್ರಾಮ ಹಾಗೂ ಸುತ್ತಲಿನ ಗ್ರಾಮಗಳ ಜನರಲ್ಲಿ ಅಚ್ಚರಿ ಮೂಡಿದ್ದು ಬೇವಿನ ಮರದಿಂದ ಬಿಳಿ ಹಾಲು ಜಿನುಗುತ್ತಿರುವುದನ್ನು ಜನತೆ ಪವಾಡವೆಂದೇ ನಂಬುತ್ತಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಮಳ್ಳೂರು ಗ್ರಾಮದ ಶ್ರೀ LM Manjunath ಅವರ ಜಮೀನಿನಲ್ಲಿ ಸುಮಾರು 17-18 ವರ್ಷಗಳಿಂದ ನಾನು ಪೂಜೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ಈ ಮುನೇಶ್ವರ ದೇವಸ್ಥಾನ ಚೌಡೇಶ್ವರಿ ದೇವಿ ಶ್ರೀ ಸಪ್ತಮಾತೃಕೆ ಶ್ರೀ ಮಹಾಕಾಳಿ ಶಕ್ತಿಪೀಠ ಆದಂಥ ದೇವಸ್ಥಾನ ಇದು. ಈ ದೇವಸ್ಥಾನದ ಆವರಣದಲ್ಲಿ ಆಗ್ನೇಯ ಭಾಗದಲ್ಲಿ ಒಂದು ಈ ಅರಳಿ ವೃಕ್ಷದ ಅಡಿಯಲ್ಲಿ ಒಂದು ಸರ್ಪ ಕಂಡು ಬಂತು ಇದಕ್ಕೂ ಮೊದಲು. ನಂತರ 20ನೇ ತಾರೀಕು ಶುಕ್ರವಾರ ದಿವಸ ಈ ದೇವಾಲಯದ ಆಗ್ನೇಯ ಭಾಗದಲ್ಲಿರ್ತಕ್ಕಂಥ ಹಲಸಿನ ಮರದ ಹತ್ರ ಪೂಜೆ ಸಲ್ಲಿಕೆ ಮಾಡಲು ಹೋದಾಗ ತುದಿಯಿಂದ ನೀರಿನ ಮೂಲೆ ಇಲ್ಲದೆ ನೀರು ಸೋರ್ತಾ ಇರೋದು ಬರ್ತಾ ಇರೋದು ನಮ್ಗೆ ಕಂಡು ಬಂತು. ನಂತರ ದೇವಾಲಯದ ಉತ್ತರ ಭಾಗದಲ್ಲಿ ಮಹಾಕಾಳಿ ಶಕ್ತಿ ಪೀಠ ಅಂತಿದೆ. ಆ ಪೀಠದ ಪೂರ್ವ ಭಾಗದಲ್ಲಿ ಒಂದು ಬೇವಿನ ವೃಕ್ಷ ಇದೆ. ಆ ಬೇವಿನ ವೃಕ್ಷ ಸುಮಾರು 24ನೇ ತಾರೀಕು ಮಂಗಳವಾರ ಪೂಜೆ ಸಲ್ಲಿಸಲಿಕ್ಕೆ ಬಂದಾಗ ಮಹಾಕಾಳಿ ಶಕ್ತಿ ಪೀಠದ ಪೂರ್ವ ಭಾಗದಲ್ಲಿರ್ತಕ್ಕಂಥ ಒಂದು ಬೇವಿನ ವೃಕ್ಷ, ಬೇವಿನ ವೃಕ್ಷದ ಅಡಿಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸೋಕೆ ಬಂದಾಗ ಹಾಲು ಬರ್ತಾ ಇರುವುದು ನಮ್ಗೆ ಕಂಡು ಬಂತು. ಮಳ್ಳೂರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಜನರು ನೋಡಲು ಬರ್ತಾ ಇದ್ದಾರೆ. ಈ ವೃಕ್ಷದಲ್ಲಿ ಬೇವಿನ ಮರದಲ್ಲಿ ಹಾಲು ಬರೋದನ್ನ ಕಂಡಿದ್ದಿಲ್ಲ. ಇದನ್ನ ನಾವು ನೋಡಿ ಆಶ್ಚರ್ಯಪಟ್ವಿ. ಒಂದು ವಿಸ್ಮಯ ಅಂತ ಇದನ್ನು ನಾವು ಹೇಳ್ಬೋದು.
ನನ್ಗೆ ಹೋಮ ಮಾಡಿಸಿ.
ನೀನು ಹಿಂದ್ಗಡೆ ಎತ್ಕೋಗಿ.
ಇರ್ತದೆ ಇದ್ರಲ್ಲಿ. ಜಾಸ್ತಿ ಆಗಿ ಸುರ್ಕೊಂಡು ಬರ್ತಾ ಇದೆ ಅಣ್ಣ, ತೆಗಿ ಬರ್ತಾ ಇದ್ ಕೆಳಕ್ಕೆ ತೆಗಿ.
ಮಳ್ಳೂರು ಅಂತ ಹಾಕ್ತಾರಲ್ಲ ಇವರು.
ಹ್ಞೂ, ಕೆಳಕ್ಕೆ ಬರ್ತಾ ಇದ್ ನಡೋದು.